ಹಲೋ, ನಮಸ್ಕಾರ, welcome to Preity's Silks. So ಈ ವಿಡಿಯೋಲಿ ಬ್ಯೂಟಿಫುಲ್ ಆಗಿರೋ checks pattern Mysuru crepe silk saree full all over saree motifs ಇದೆ. ಬ್ಯೂಟಿಫುಲ್ ಇದೆ ಸ್ಯಾರಿ. 11,080 ರೂಪಾಯಿ, 11,080, 120 grm thickness ಬರುತ್ತೆ. ಒಂದೊಂದೇ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವ್ದು ಇಷ್ಟ ಆಯ್ತು ಅಂದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಸೊ ವಾಟ್ಸಪ್ ನಂಬರ್ನ ನಾವು ಡಿಸ್ಪ್ಲೇ ಮಾಡಿದ್ದೀವಿ ಸ್ಕ್ರೀನ್ ಮೇಲೆ. First one grey colour saree full ಈ ಥರ ಮೋಟಿವ್ಸ್ ಇರುತ್ತೆ ನಿಮಗೆ. ಚೆಕರ್ಡ್ ಪ್ಯಾಟರ್ನ್ ಪ್ಲಸ್ ಮೋಟಿವ್ಸ್, ಎರಡು ಕಡೆಗೂ ಸ್ಮಾಲ್ ಬಾರ್ಡರ್, ರಿಚ್ ಪಲ್ಲು ಕೂಡ ಇದೆ ಈ ಥರ. ಇದು ಬ್ಲೌಸ್. ಸೊ ನೆಕ್ಸ್ಟ್ ಬಂದು ವೈನ್. ವೈನಲ್ಲಿ ನಿಮ್ಗೆ ಎತ್ ಕಾಣಿಸುತ್ತೆ ಡಿಸೈನು ಎಲ್ಲಾನು ಗ್ರೇಗಿಂತ. ಸೊ ಈ ರೀತಿ ಇರುತ್ತೆ. ಪಲ್ಲು ಸೂಪರ್ ಆಗಿದೆ ಇದ್ರದ್ದು. ಇದು ಬ್ಲೌಸ್. ನೆಕ್ಸ್ಟ್ ಪರ್ಪಲ್.
ಬಂದಿಲ್ಲ.
ಸೊ ಈ ರೀತಿ ಇರುತ್ತೆ. ಇದು ಸೆರಗು, ಇದು blouse. Next pink colour, dark pink ಬರುತ್ತೆ ಇದು. ಈ ರೀತಿ. ಇದು ಸೆರಗು, ಇದು ಬ್ಲೌಸ್. Next peacock blue. ಈ ಕಲರ್ ತುಂಬಾ ಚೆನ್ನಾಗಿದೆ, ಪಿಕಾಕ್ ಬ್ಲೂ ಕಲರ್. ಸೆರಗು, ಇದು ಬ್ಲೌಸ್, ರಾಯಲ್ ಬ್ಲೂ. ಈ ತರ. ಇದು ಸೆರಗು, ಇದು ಬ್ಲೌಸ್. ಒಳಗೆ ಈ ತರ ಇರುತ್ತೆ ವೀವಿಂಗ್ಸು. ಸೊ ನೆಕ್ಸ್ಟ್ ಇದು ಪೀಚ್ ಕಲರ್, ಕನಕಾಂಬರ ಅಂತೀವಲ್ಲ ಆ ಥರ. ಈ ಥರ ಎರಡು ಕಡೆಗೂ ಸ್ಮಾಲ್ ಬಾರ್ಡರ್. ಇದು ಸೆರಗು, ಇದು ಬ್ಲೌಸ್. ನೆಕ್ಸ್ಟ್ ಆನಂದ ಬ್ಲೂ. ಇಲ್ಲ ಪ್ರತಿಯೊಂದು ಕಲರು ಸೂಪರ್ ಆಗಿದೆ. ಸೊ ಈ ರೀತಿ ಇದು ಸೆರಗು, ಇದು ಬ್ಲೌಸ್. ಬಾಟಲ್ ಗ್ರೀನ್. ಈ ರೀತಿ ಬರುತ್ತೆ. ಇದು ಸೆರಗು, ಇದು blouse. Red colour. Red colour ಇದು. ಇದು ಸೆರಗು, ಇದು ಬ್ಲೌಸ್. ಇಂದ ಡಿಫ್ರೆಂಟ್ ಆಗಿದೆ ಈ ಕಲರು, ಲೈಟ್ ಬ್ಲೂಯಿಶ್ ಟೋನ್ ಇದೆ, ಪೌಡರ್ ಬ್ಲೂ ಅಂತಾರಲ್ಲ ಆ ಥರ ಕಲರ್ ಇದು, ಡಿಫ್ರೆಂಟ್ ಆಗಿದೆ. ಇದು ಸೆರಗು, ಬ್ಲೌಸು. ಇದು ಡಾರ್ಕ್ ಪಿಕಾಕ್.
ಸೊ ಈ ರೀತಿ ಇದು ಸೆರಗು, ಇದು ಬ್ಲೌಸ್. ನೆಕ್ಸ್ಟ್ ಲೈಟ್ ಪಿಂಕ್. ಇದು ಕೊನೆ ಸೀರೆ ಈ ವಿಡಿಯೋದು. ಈ ರೀತಿ ಇರುತ್ತೆ. ಇದು ಸೆರಗು, ಇದು ಬ್ಲೌಸು. ನಾ ಒಂದು ಸ್ಯಾರಿ ಹಾಕಿ ತೋರಿಸ್ತೇನೆ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ಕಟ್ ಮಾಡೋದನ್ನ. ಸೊ ಇದು ರಾಯಲ್ ಬ್ಲೂ ಹಾಕಿದ್ದೀನಿ ನಾನು ಈ ಕಲರಲ್ಲಿ. ರಾಯಲ್ ಬ್ಲೂಲಿ ಡಿಸೈನ್ ಎತ್ ಕಾಣಿಸುತ್ತೆ ಅನ್ನೋ ಒಂದೇ ರೀಸನ್ಗೆ ನಾನು ಹಾಕಿರೋದು. ಸೊ ಸ್ಯಾರಿ ಫುಲ್ಲು ಮೋಟಿವ್ಸ್ ಇದೆ ಈ ಥರ. ಹೀಗೆ ರಿಚ್ ಪಲ್ಲು ಕೂಡ ಬರುತ್ತೆ. ಬ್ಲೌಸ್ ಕೂಡ ನಿಮಗೆ ಈ ಥರ ಸೆಲ್ಫಲ್ಲಿ ಇರುತ್ತೆ. ಸೆಲ್ಫ್ ಹಾಕಿದ್ರು ಚೆನ್ನಾಗಿರುತ್ತೆ, ಇಲ್ಲ ಪೇರ್ ಮಾಡ್ತೀನಿ ಅಂದರೆ ಈ ಥರ ಏನಾದರೂ ಪೇರ್ ಮಾಡಿ, ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿದ್ರಲ್ಲ, ಇದು ಎಲ್ಲಾನು 120 gram thickness Mysuru crepe silk saree. Saree full ಬುಟ್ಟ ಇರೋ ಅಂಥದ್ದು. 11,080 ರೂಪಾಯಿ ಆಗುತ್ತೆ, 11,080. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ನಮಸ್ಕಾರ.